ಮಂಡ್ಯ ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಯ ಕೋಣನಹಳ್ಳಿ ತಿಟ್ಟು ಗ್ರಾಮದಲ್ಲಿ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಹೆಚ್ಡಿ ಕುಮಾರಸ್ವಾಮಿ ಪರ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಮತಯಾಚನೆ ಮಾಡಿದರು. ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಮನೆ ಮನೆಗೆ ತೆರಳಿ ಮತಯಾಚನೆ ನಡೆಸಿದರು. ಮನ್ಮುಲ್ ಮಾಜಿ ಅಧ್ಯಕ್ಷರು ಹಾಗೂ ಜೆಡಿಎಸ್ ಮುಖಂಡರಾದ ಬಿಆರ್ ರಾಮಚಂದ್ರ ಮಾತನಾಡಿ, ಮಂಡ್ಯಕ್ಕೆ ಕುಮಾರಣ್ಣ, ಇಂಡಿಯಾಗೆ ಮೋದಿಜಿ ಎಂಬ ಘೋಷಣೆಯೊಂದಿಗೆ ಚುನಾವಣಾ ಪ್ರಚಾರ ನಡೆಸಲಾಗ್ತಾ ಇದ್ದು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ರೈತರ ಸಾಲ ಮನ್ನಾ, ನೀರಾವರಿ ಯೋಜನೆಗಳಿಗೆ ಅನುದಾನ, ಗ್ರಾಮೀಣ ಭಾಗದಲ್ಲಿ ಹೈಟೆಕ್ ಶಾಲೆಗಳ ನಿರ್ಮಾಣ ಸೇರಿದಂತೆ ಅನೇಕ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಜನರ ಮನಸ್ಸಿನಲ್ಲಿ ಉಳಿದಿದ್ದಾರೆ ಎಂದರು.
ನಿಮ್ಗೆಲ್ಲ ಗೊತ್ತಿದೆ, 26ನೇ ತಾರೀಕು ನಡೆಯುವಂತಹ ಚುನಾವಣೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ರೈತರ ನಾಯಕರು ಹಾಗೂ ಬಡವರ ಬಂಧು, ಮಾಜಿ ಮುಖ್ಯಮಂತ್ರಿಗಳಾದಂತ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದ್ದಾರೆ. ನಮ್ಮೆಲ್ಲರ ಕೂಗು ಮಂಡ್ಯ ಲೋಕಸಭೆಗೆ ಕುಮಾರಣ್ಣವರೇ ಸ್ಪರ್ಧೆ ಮಾಡಬೇಕು ಅಂತೇಳಿ ಎಲ್ಲರ ಮುಖಂಡರ ಮತ್ತು ಕಾರ್ಯಕರ್ತರ ಕೂಗು. ಯಾಕೆ ಅಂದ್ರೆ ನಮ್ಮ ಲೋಕಸಭೆಯಲ್ಲಿ ಆಯ್ಕೆ ಮಾಡಿ ನಮ್ಮ ರೈತರ ಪರ ದನಿ ಎತ್ತಲಿಕ್ಕೆ ಕುಮಾರಣ್ಣವರೇ ಸೂಕ್ತ ಅಭ್ಯರ್ಥಿ ಅಂತೇಳಿ ಎಲ್ಲರೂ ಒಕ್ಕೊರಲಿನಿಂದ ಕುಮಾರಣ್ಣವರ ಅಭ್ಯರ್ಥಿ ಅಂತ ಆಗ್ಲೇಬೇಕು ಅಂತ ಹೇಳಿ ಒಂದು ಅಭ್ಯರ್ಥಿ ಮಾಡಿದ್ದೇವೆ. ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಕುಮಾರಣ್ಣವರು 2 ಬಾರಿ ಮುಖ್ಯಮಂತ್ರಿ ಆದರು, ಅದು ಕಡಿಮೆ ಅವಧಿಯಲ್ಲಿ, ಒಂದು ಬಾರಿ 20 ತಿಂಗಳು, ಒಂದು ಬಾರಿ 14 ತಿಂಗಳು. ಆ ಕಡಿಮೆ ಅವಧಿಯಲ್ಲಿ ಎಲ್ಲ ನಮ್ಮ ರೈತರ ಬಗ್ಗೆ ಚಿಂತೆ ಮಾಡಿ ಈ ರೈತರು ಸಾಲದ ಸುಳಿಗೆ ಸಿಗ್ತಾರೆ, ಸಾಲವನ್ನ ಮರುಪಾವತಿ ಮಾಡಲು ಆಗೋದಿಲ್ಲ ಅಂತೇಳಿ ಆ ದಿನವೇ ಅವರು 2 ಬಾರಿ ಸಾಲ ಮನ್ನಾವನ್ನ ರೈತರಿಗೆ ಮಾಡಿದ್ರು. ನಿಮ್ಗೆಲ್ಲ ಗೊತ್ತಿದೆ, ಈಗ ಏನ್ ಗ್ಯಾರಂಟಿ ಕೊಡ್ತಾರೋ ಆ ರೈತರ ಸಾಲವನ್ನು ಮನ್ನಾ ಮಾಡಿದಂತ ಹಣವನ್ನ ಇಟ್ಕೊಂಡಿದ್ರು ಸುಧಾ ಅದು ಬಡ್ಡಿ ಕಟ್ಟಕ್ಕಾಯ್ತಿರ್ಲಿಲ್ಲ. ಅತಿ ಹೆಚ್ಚು ಮತಗಳನ್ನ ಕ್ವಾಂಡಳ್ಳಿ ಗ್ರಾಮದಲ್ಲಿ ಕೊಟ್ಟು ಕುಮಾರಣ್ಣವರಿಗೆ ಆಶೀರ್ವಾದ ಮಾಡಬೇಕು. ಕುಮಾರಣ್ಣವರು ಮೋದಿಜಿಯವರು ಸಂಪುಟದಲ್ಲಿ ಕೃಷಿ ಸಚಿವರಾಗಿ ಪ್ರಮಾಣವಚನ ಸ್ವೀಕರಿಸಬೇಕು. ನಮ್ಮೆಲ್ಲರ ಕಷ್ಟಕ್ಕೆ ಮತ್ತು ನಮ್ಮ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಗೆ ಅವರು ಹಾಗೂ ರಾಜ್ಯ ದೇಶಕ್ಕೆ ಅಭಿವೃದ್ಧಿಯ.
ಇನ್ನು ಮನ್ಮುಲ್ ಉಪಾಧ್ಯಕ್ಷ ರಘುನಂದನ್ ಮಾತನಾಡಿ, ಲೋಕಸಭಾ ಕ್ಷೇತ್ರದಿಂದ ಮೈತ್ರಿ ಅಭ್ಯರ್ಥಿ ಎಚ್ಡಿ ಕುಮಾರಸ್ವಾಮಿ ಗೆಲುವಿನಿಂದ ಮಂಡ್ಯ ಅಭಿವೃದ್ಧಿ ನೋಡಬಹುದು. ಮಂಡ್ಯ ಜಿಲ್ಲೆಗೆ ಒಂದು ಸುವರ್ಣ ಅವಕಾಶದಂತೆ ಎಚ್ಡಿ ಕುಮಾರಸ್ವಾಮಿ ಅವರು ಜಿಲ್ಲೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಸಮಗ್ರ ಅಭಿವೃದ್ಧಿಗೆ ಆದ್ಯತೆ ನೀಡುವ ಹೃದಯವಂತರು, ರೈತಪರ ಹೋರಾಟಗಾರರಾದ ಕುಮಾರಸ್ವಾಮಿ ಅವರನ್ನ ಲೋಕಸಭೆಗೆ ಕಳಿಸಿ ಸಚಿವ ಸಂಪುಟದಲ್ಲಿ ಕೃಷಿ ಮಂತ್ರಿಯನ್ನಾಗಿಸುವ ಶಕ್ತಿ ಮತದಾರರಲ್ಲಿದೆ ಎಂದರು.
ಈ 2024ರ ಸಾರ್ವತ್ರಿಕ ಚುನಾವಣೆಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿ NDA ಅಭ್ಯರ್ಥಿಯಾದಂಥ ನಮ್ಮ ಕುಮಾರಣ್ಣ ಅವರು ಚುನಾವಣೆ ಸ್ಪರ್ಧಿಸಿದ್ದಾರೆ. ಒಂದೇ ಉದ್ದೇಶ ತಮ್ಗೆಲ್ಲ ಗೊತ್ತು, ಕಾಂಗ್ರೆಸ್ ಯಾವಾಗಲೇ ಬರಲಿ ಅದು ಬರ. ಇದೊಂದು ಉದಾಹರಣೆ ಏನಪ್ಪಾ ಅಂತಂದ್ರೆ 2000 ತಮ್ಗೆಲ್ಲ ಗೊತ್ತಿರ್ಬೇಕು, 2002, 1, 3 ಹಳೇ ಇದು 25 ವರ್ಷದಲ್ಲಿ ನಮ್ಮ ಎಸ್ ಎಂ ಕೃಷ್ಣ ಸಾಹೇಬರು ಬಂದಾಗ್ಲೂ ಬರ, ಸಿದ್ದರಾಮಯ್ಯ 2000 ಬಂದ್ರು ಈಗಲೂ ಬರ. ಹಾಗಾಗಿ ಈ ಬರದ ಸರ್ಕಾರನ ಕಿತ್ತಾಕ್ಲೇಬೇಕು. ಇವತ್ತು ಕಾವೇರಿ ನೀರ್ ಸಮಸ್ಯೆ ತಮ್ಗೆಲ್ಲ ಗೊತ್ತಿದೆ. ಕಟ್ಟೆಯಲ್ಲಿ ನೀರಿದ್ರು ಕೂಡ ಬಿಡದ್ರೆ ತಮಿಳ್ನಾಡು ನೀರ್ ಬಿಡ್ತಾ ಇದ್ದಾರೆ. ಅದೇನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅದೇನೋ ಹೇಳಿದ್ರಂತೆ ಒಂದ್ಸಲ ಮಂಡ್ಯ ಜಿಲ್ಲೆ ಐಕ್ಲೆಲ್ಲ ಹುಳಿ ಚಲಿಸ್ತೀನಿ ಅಂತ ಹೇಳಿದಂತೆ ಸಿದ್ದರಾಮಯ್ಯನವರು. ಸಪ್ತ ಮಾಡ್ಬಿಟ್ಟವ್ರೆ, ಇವ್ನ ಎಲ್ಲರೂ ಕಬ್ಬು ಭತ್ತ ತಗ್ಸ್ಬಿಟ್ಟು ಹುಳಿ ಚೆಲ್ಲೇಬೇಕು ಅಂತ ಸಪ್ತ ಮಾಡ್ಬಿಟ್ಟವ್ರೆ. ಅದಕ್ಕೆ ನಾವ್ ಯಾರು ಆಸ್ಪದ ಕೊಡೋದು ಬೇಡ. ಇಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಆಗ್ತಾರೆ, ಕುಮಾರಣ್ಣ ಇಲ್ಲಿಂದ ಗೆದ್ದಿ ಕೃಷಿ ಮಂತ್ರಿ ಆಗ್ತಾರೆ, ನಮ್ಮ ನೀರಿನ ಸಮಸ್ಯೆನ ಬಗೆಹರಿಸ್ತಾರೆ. ಬಂಧುಗಳೇ, ತಮ್ಗೆಲ್ಲ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ನರೇಂದ್ರ ಮೋದಿ ಅವರು ಆ ಕೋವಿಡ್ ಸಂದರ್ಭದಲ್ಲಿ ಏನ್ ಮನೇಲೆ ಸತ್ತೋಗ್ಬಿಟ್ರು ಜನಗಳು. ಅವ್ರೊಂದು ಕೋವಿಡ್, ಆ ಕೋವಿಡ್ ಅಂತ ಒಂದು ಆ ಮೆಡಿಸಿನ್ ಆ ಡೋಸೇಜ್ ಕಂಡುಹಿಡಿದೇ ಹೋಗಿದ್ರೆ ನಾವ್ ಯಾರು ಈ ಭೂಮಿ ಮೇಲೆ ಇರಕ್ಕಾಯ್ತಿರ್ಲಿಲ್ಲ. ನರೇಂದ್ರ ಮೋದಿ ಅವರು ಆ ಎಷ್ಟೋ ಲಕ್ಷಾಂತರ ಜನಕ್ಕೆ ಅವತ್ತಿನ ಪರಿಸ್ಥಿತಿಲಿ ಡೋಸೇಜ್ಗಳು ಸಿಗ್ತಾ ಇರ್ಲಿಲ್ಲ, ಆ ವ್ಯಾಕ್ಸಿನೇಷನ್ ಸಿಗ್ತಾ ಇರ್ಲಿಲ್ಲ. ಅಂತ ಸಂದರ್ಭದಲ್ಲಿ ವ್ಯಾಕ್ಸಿನೇಷನ್ ನಾವೇ ಮೇಡ್ ಇನ್ ಇಂಡಿಯಾ ನಾವೇ ತಯಾರು ಮಾಡಿ ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ಬದುಕ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಆರೋಗ್ಯ ದೃಷ್ಟಿಯಿಂದ ಅದು ನಮ್ಮ ನರೇಂದ್ರ ಮೋದಿ ಅವರು. ಅಂತ ಪುಣ್ಯಾತ್ಮ ಇನ್ನೊಂದ್ಸಲ ನಾವು ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮಾಡೋಣ. ನಮ್ಮ ದೇಶದ ದೃಷ್ಟಿಯಿಂದ, ರಾಜ್ಯದ ದೃಷ್ಟಿಯಿಂದ, ಅಭಿವೃದ್ಧಿಯ ದೃಷ್ಟಿಯಿಂದ, ಆರೋಗ್ಯದ ದೃಷ್ಟಿಯಿಂದ ಮತ್ತೊಮ್ಮೆ ಅವ್ರು ಆಗ್ಬೇಕು. ಇಲ್ಲಿ ನಮ್ಮ ಕುಮಾರಣ್ಣನು ತಮ್ಗೆಲ್ಲ ಗೊತ್ತು, ಕುಮಾರಣ್ಣ ಮನೆ ಮಗ ಇದ್ದಂಗೆ ನಮ್ಮ ಮಂಡ್ಯ ಜಿಲ್ಲೆಗೆ. ಅವ್ರು ಯಾವುದೇ ಬಜೆಟ್ಗಳು ಮಾಡಿದ್ರು ಮಂಡ್ಯಕ್ಕೆ ಸಪರೇಟ್ ಬಜೆಟ್ ಮಾಡ್ತಾ ಇದ್ರು. ಯಾಕೆಂದ್ರೆ ಅವ್ರ ಮಂಡ್ಯದ ಮೇಲೆ ಅಷ್ಟೆಷ್ಟು ವಿಶೇಷ ಪ್ರೀತಿ. ಅಂತ ಪುಣ್ಯಾತ್ಮ ನಮ್ಮೂರಲ್ಲೇ ಬಂದು ಎಲೆಕ್ಷನ್ ನಿಂತಿದ್ದಾನೆ. ನಾವೆಲ್ಲರೂ ಕೂಡ ಎರಡು ಪಕ್ಷದ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರುಗಳು ಮುಖಂಡರ ಜೊತೆಗೂಡಿ ಒಗ್ಗಟ್ಟಾಗಿ 3 ಲಕ್ಷಕ್ಕೂ ಅಧಿಕ ಮತಗಳಿಂದ ಕುಮಾರಣ್ಣನ ಗೆಲ್ಸ್ಕೊಳ್ಳೋಣ. ಕೃಷಿ ಮಂತ್ರಿ ಆಯ್ತಾರೆ. ಒಂದೇ ಮತ್ತು ಕೃಷಿ ಮಂತ್ರಿ ಆದ್ರೆ ಏನ್ ಪ್ರಯೋಜನ ಅಂದ್ರೆ, ನಮ್ಮ ಕಾವೇರಿ ನೀರಿನ ಸಮಸ್ಯೆ ಜ್ವಲಂತ ಸಮಸ್ಯೆ ಆಗಿದೆ, ಅದನ್ನ ಕುಮಾರಣ್ಣ ಬಗೆಹರಿಸ್ಕೊಡ್ತಾರೆ. ಆ ಬರ, ಆ ಪುಣ್ಯಾತ್ಮ ಮೇಲೆ ನೋಡಿ ಎಲ್ಲ ಮಳೆ ಹೋಯ್ತು. ಮೊನ್ನೆ ನಮ್ಮ ಮಂಡ್ಯಕ್ಕೆಲ್ಲ ಬಂದು ಒಂದು ರೌಂಡ್ ಹೋದ್ಮೇಲೆ ಮಳೆ ಹೋಯ್ತಾ ಇದೆ. ಇನ್ನೂ 4 ಸಾರಿ ಬರ್ತೀನಿ ಅಂತ ಹೇಳವ್ರೆ, ರೋಡ್ ಶೋ ಎಲ್ಲ ಮಾಡ್ತೀನಿ ಅಂತವ್ರೆ, ಪೂರ್ತಿ ಮಳೆ ಬರ್ತದೆ.
ಇನ್ನು ಇದೇ ಸಂದರ್ಭದಲ್ಲಿ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಅಶೋಕ್ ಜೈರಾಮ್ ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ ಭಯೋತ್ಪಾದನೆ ಹೆಚ್ಚಾಗ್ತಾ ಇದೆ, ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲದಂತಾಗಿದೆ. ಈಗಾಗಲೇ ಸಾಕಷ್ಟು ಮಹಿಳಾ ದೌರ್ಜನ್ಯ, ಕೊಲೆಗಳು ಕಾಣಬಹುದಾಗಿದೆ. ಇಂತಹ ಸರ್ಕಾರ ಬೇಕಿತ್ತಾ ನಮಗೆ ಅಂತ ಎಚ್ಚರಿಸಿದ್ರು. ಇನ್ನು ರೈತರ ಸಂಕಷ್ಟಗಳಿಗೆ ಸದಾ ಪರಿಹಾರ ನೀಡುವ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸುವಂತೆ ಕರೆ ನೀಡಿದರು.
ಭಯೋತ್ಪಾದನೆಯನ್ನ, ಭಯದ ವಾತಾವರಣನ ಹೆಚ್ಚಿಗೆ ಮಾಡ್ತಾ ಇರುವಂತದ್ದು ನಮ್ಮ ಕರ್ನಾಟಕದಿಂದ ಒಂದು ವರ್ಷಗಳಿಂದ ಏನು ಕಾಂಗ್ರೆಸ್ ಸರ್ಕಾರ ಬಂದಿದೆ, ಇವತ್ತು ಅದೇ ಉದಾಹರಣೆಯನ್ನ ನಾವು ನಮ್ಮ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದೀವಿ. ಇವತ್ತು 3 ದಿವಸಗಳ ಹಿಂದೆ ಒಬ್ಬ ಕಾಂಗ್ರೆಸ್ನ ಕಾರ್ಪೊರೇಟರ್ ಮಗಳನ್ನ ಹಾಡಹಗಲಿನಲ್ಲೇ ಚುಚ್ಚಿ ಸಾಯಿಸುವಂತ ಪ್ರಕರಣನ ನಾವು ಇದೇ ನಮ್ಮ ರಾಜ್ಯದಲ್ಲಿ ಹುಬ್ಳಿನಲ್ಲಿ ನೋಡ್ತಾ ಇದೀವಿ. ಮೈಸೂರಿನಲ್ಲಿ ಒಬ್ಬ ಹುಡುಗ ಮೋದಿರವ್ರ ಬಗ್ಗೆ ಈ ಚುನಾವಣೆಗೆ ಅಂತೇಳಿ ಒಂದು ಸಾಂಗ್ ಅನ್ನ ರಚನೆ ಮಾಡಿ ಅವನು ಯೂಟ್ಯೂಬ್ ನಲ್ಲಿ ತೋರಿಸ್ತಂತ ಸಂದರ್ಭದಲ್ಲಿ 4-5 ಜನ ಕರ್ಕೊಂಡು ಹೋಗಿ ಅವನನ್ನ ದೌರ್ಜನ್ಯದಿಂದ, ದಬ್ಬಾಳಿಕೆಯಿಂದ ಹೊಡೆದು ಅವನಿಗೆ ಟಾರ್ಚರ್ ಮಾಡಿರುವಂತ ಇದನ್ನು ಕೂಡ ನಾವು ಉದಾಹರಣೆನ ನೋಡ್ತಾ ಇದೀವಿ. ಬೆಂಗಳೂರಿನಲ್ಲಿ ಯಾರೋ ಒಬ್ಬ ಹನುಮಾನ್ ಚಾಲೀಸವನ್ನ ಹಾಕ್ತಾನೆ ಅಂತ ಹೇಳಿದ್ರೆ ಅವನನ್ನ ಹಿಡ್ಕೊಂಡು ನಡು ರಸ್ತೆನಲ್ಲಿ ಅವನ್ಗೆ ಥಳಿತವನ್ನ ಕೊಟ್ಟಂತ ಹುಡುಗರ ಬಗ್ಗೆ ಪ್ರಕರಣನ ದಾಖಲೆ ಮಾಡದ ಇರುವಂತ ಈ ರಾಜ್ಯ ಸರ್ಕಾರ. ಇವೆಲ್ಲವನ್ನು ನೋಡ್ತು ಅಂತ ಹೇಳಿದ್ರೆ ಮುಂದಿನ ದಿವಸಗಳಲ್ಲಿ ನಮ್ಮೆಲ್ಲರ ಜೀವನ ಬಹಳ ಕಷ್ಟಕರವಾಗ್ತದೆ. ಅದರಿಂದ ಇವತ್ತೇ ಎಚ್ಚೆತ್ತುಕೊಂಡು ಈ ಸರ್ಕಾರವನ್ನ ತೆಗೆದಿಸುವಂತ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿದ್ರೆ ಈ ಚುನಾವಣೆಯಲ್ಲಿ ನಾವು ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸ್ಬೇಕು, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಜೊತೆ ಅವರು ಕೈ ಜೋಡಿಸ್ಬೇಕು.
ಕಾರ್ಯಕ್ರಮದಲ್ಲಿ ಜೆಡಿಎಸ್ ಮುಖಂಡ ವಿಜಯಾನಂದ್, ಸಿದ್ದರಾಮೇಗೌಡ, ಕೊಣನಹಳ್ಳಿ ಮಂಜುನಾಥ್, ತಂಡಸನಹಳ್ಳಿ ನವೀನ್, ಬಿಜೆಪಿ ಪದಾಧಿಕಾರಿಗಳು, ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು.